ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ಅರಿಶಿನ ಕೊನೆ ನೋಡಿ, ನಾವೇ ಬೆಳೆದಿರೋದು. ಇದು 6 ತಿಂಗಳಿಗೆ ಒಂದು ಸಲ ಒಂದು ಫಸಲು ಬರುತ್ತೆ. ವರ್ಷದಲ್ಲಿ 2 ಸಲ ಹಾಕ್ಬೋದು, ಪಾಟಿಗೆ ಹಾಕೊಂಡ್ರೂ ಬರುತ್ತೆ ನೋಡಿ. ಇಷ್ಟು ಸುಮಾರು ಒಂದು 2.5-3 ಕೆ ಜಿಯಷ್ಟು ಬಂದಿದೆ. ಈಗ ನಾನು ಅದನ್ನು ತೊಳೆದು ಒಣಗಿಸಿ ರೆಡಿ ಮಾಡಿಟ್ಟಿದ್ದೀನಿ. ಫುಲ್ ಒಣಗಿಸಿಲ್ಲ, ಅದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಯಾವ ಥರ ಕಟ್ ಮಾಡ್ಕೊಳೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಅರಿಶಿನ ಪುಡಿನ ನಾನು ಮನೆಯಲ್ಲೇ ಮಾಡೋದು, ವರ್ಷಕ್ಕಾಗಂಗೆ. ಇದು ಫುಲ್ ಇದೆಲ್ಲ ನನಗೆ ವರ್ಷದ ಮೇಲಾಗುತ್ತೆ. ಮತ್ತು ಸಾಂಬಾರು ಪುಡಿ ಬಿಡಿಸುವಾಗಲೂ ನಾನು ಇದನ್ನೇ ಹಾಕೋದು ನೋಡಿ. ಈ ಥರ ರೆಡಿ ಮಾಡಿ ಇಟ್ಕೊಬೇಕು ನಾವು, ಎಲ್ಲ ಕ್ಲೀನ್ ಮಾಡಿ ಮಾಡಿ ನೋಡಿ. ಈ ಥರ ರೆಡಿ ಮಾಡಿಕೊಂಡು ಎಲ್ಲನೂ ಇಟ್ಕೊಂಡಿದ್ದೀನಿ. ಸೊ ಸ್ವಲ್ಪ ಬೇರು ಇರಬೇಕು, ಏಕೆಂದರೆ ಅದರಲ್ಲಿ ಅಂಶ ಇರುತ್ತೆ, ಪೌಷ್ಟಿಕಾಂಶದ್ದು. ಅದೆಲ್ಲ ನಮ್ಮ ದೇಹಕ್ಕೆ ಬೇಕಲ್ಲ, ಅದಕ್ಕೋಸ್ಕರ ಅದನ್ನು ಬಿಟ್ಟಿದ್ದೀನಿ. ಎಲ್ಲ ಚೆನ್ನಾಗಿ ತೊಳೆದು ನೀಟಾಗೂ ಇಟ್ಕೊಬೇಕು ನೋಡಿ. ಏನು ಮಣ್ಣು ಏನೂ ಇಲ್ಲ ನೋಡಿ, ಎಲ್ಲ ಈ ಸಿಪ್ಪೆ ಏನು ತೆಗಿಬಾರ್ದು. ಅದೇ ಥರ ನ್ಯಾಚುರಲ್ಲಾಗಿ ನಾವು ಮನೆಯಲ್ಲೇ ಅರಿಶಿಣ ಪುಡಿ ಹೆಂಗೆ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ನಾನು ಮೊದಲು ಎಲ್ಲ ಹೇಳ್ಕೊಡ್ತಾರೆ ಅದನ್ನು ಬೇಯಿಸ್ಬೇಕು ಅಂತ, ಬೇಯಿಸೋ ಅವಶ್ಯಕತೆ ಇಲ್ಲ. ನಾನು ಇದೇ ಥರನೇ ನಾನು ಮಾಡೋದು. ಕಲ್ಲರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮತ್ತು ಹಾಲಿಗೆ ಹಾಕೋ ಕುಡಿದ್ರೆ ಬಾದಾಮಿ ಹಾಲು ಕುಡ್ದಂಗಿರುತ್ತೆ. ನಮ್ಮ ಮನೇಲೆಲ್ಲ ಇಷ್ಟಪಡ್ತಾರೆ. ನಾನು ಹಾಕ್ಕೊಡ್ತೀನಿ. ನಾನು ಹಾಲಿಗೆಲ್ಲ ಹಾಕ್ಕೊಟ್ಟಾಗ ಅವ್ರು ಅಂತಾರೆ, ಚೆನ್ನಾಗಿದೆ ಮಮ್ಮಿ, ಅಂಗಡಿಯಿಂದ ತಂದರೆ ಆ ಥರ ಒಂಥರ ಒಟ್ಟೊಟ್ಟು ಥರ ಇರುತ್ತೆ ಅಂತ ಎಲ್ಲ ಹೇಳ್ತಿರ್ತಾರೆ ನನ್ನ ಮಕ್ಕಳೆಲ್ಲ. ನಮ್ಮ ಮನೆಯವರು ಹಂಗೆ ಹೇಳ್ತಾರೆ, ಅರಿಶಿನ ಹಾಕ್ಕೊಡು ಚೆನ್ನಾಗಿರುತ್ತೆ ಅಂತ. ಈ ಥರ ಕಟ್ ಮಾಡ್ಕೊಂಡು ನೋಡಿ ಅರಿಶಿಣದ ಯಾವ ಥರ ಬಂದಿದೆ. ಈ ಥರ ಕಟ್ ಮಾಡ್ಕೊಂಬಿಟ್ಟು ನಾವು ಅರ್ಧಂಬರ್ಧಂ ಒಣಗಿಸ್ಕೋಬೇಕು. ಅರ್ಧಂಬರ್ಧಂ ಒಣಗಿಸಿದ್ಮೇಲೆ ಏನು ಮಾಡೋದು ಅಂತ ನಾನು ಹೇಳ್ತೀನಿ ನೋಡಿ. ಈ ಥರ ಫುಲ್ ಎಲ್ಲನೂ ಕಟ್ ಮಾಡ್ಕೊಳ್ತೀನಿ ನೋಡಿ ಫ್ರೆಂಡ್ಸ್. ಕಟ್ ಮಾಡಿ ಒಣಗಿಸಿ ಒಂದು ದಿವಸ ಎಲ್ಲ ಒಣಗಿಸಿರೋದು ಇದು ಈ ಥರ ಆಗಿರುತ್ತೆ ನೋಡಿ. ಇಷ್ಟು ಗಟ್ಟಿ ಬಂದಿರುತ್ತೆ, ಸಾಕು. ಇದನ್ನು ನಾವು ನೋಡಿ ಇಷ್ಟಿರುತ್ತೆ ಇದು. ಈಗ ನಾವು ದಪ್ಪ ದಪ್ಪ ಪುಡಿ ಮಾಡ್ಕೋಬೇಕು. ಇವಾಗ ತೋರಿಸ್ಕೊಡ್ತೀನಿ ಯಾವ ಥರ ಅಂತ ನೋಡಿ. ಯಾವ ಥರ ಪುಡಿ ಆಯಿತು. ಒಳಗಡೆ ಹಸಿ ಹಸಿ ಇದ್ದೇ ಇರುತ್ತೆ ನೋಡಿ, ಗೊತ್ತಾಗ್ತಿದೆ ನಿಮಗೆ ಕೈಗೆಲ್ಲ ಅಂಟ್ತಾ ಇರೋದು. ಈ ಥರ ದದ್ದದಕ್ಕೂ ಪುಡಿ ಮಾಡಿಬಿಟ್ಟು ನಾಳೆ ಇದನ್ನು ಒಣಾಕೋದು. ಇವಾಗ ಇದನ್ನು ಒಂದು ಬೌಲಿಗೆ ರೆಡಿ ಮಾಡಿ ಹಾಕ್ಬಿಡೋಣ. ಇದು ನೋಡಿ ಈ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಾಡಿಕೊಂಡ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಅಲ್ಲಿ ಪುಡಿಗೆ ಕಲರ್ ಬರಲಿ ಅಂತ ಏನೇನೋ ಹಾಕ್ತಾರೆ, ಇದು ನ್ಯಾಚುರಲ್ ಕಲರು. ನಿಮಗೆ ಗೊತ್ತಾಗ್ತಿದೆಯಲ್ಲ ನೋಡಿ. ಇದಕ್ಕೂ ಇದಕ್ಕೂ ವ್ಯತ್ಯಾಸ ನೋಡಿ. ಇದು ಹೆಂಗಿತ್ತು, ಈಗ ಹೆಂಗಾಗಿದೆ. ಇನ್ನೂ ನಾಳೆ ಇನ್ನೂ ಸಣ್ಣದಾಗಿ ಪುಡಿ ಮಾಡ್ತೀನಿ, ಒಣಗಿಸ್ಬಿಟ್ಟು. ಆಗ ನೋಡಿರಂತೆ ಇನ್ನೂ ಫುಲ್ಲು ಚೆನ್ನಾಗಿ ಬರುತ್ತೆ. ಮನೆಯೆಲ್ಲ ಫುಲ್ಲು ಒಂದು 4 ದಿನ ಘಮ ಘಮ ಅಂತಿರುತ್ತೆ ಅರ್ಶಿಣದ್ದು ನೋಡಿ ಫ್ರೆಂಡ್ಸ್. ಈ ಥರ ಅದನ್ನು ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೀನಿ ಹಂಗೆ. ನಾಳೆ ಒಣಾಕ್ಬಿಟ್ಟು ಮತ್ತೆ ಪುಡಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ.
ನೋಡಿ, ಈ ಥರ ಕಲ್ಲು ಮೇಲೆ ಒಣಹಾಕಿದ್ದೀನಿ ಪುಡಿ ಮಾಡಿಬಿಟ್ಟು ಅರಿಶಿನ. ನೀವು ಬೇಕು ಅಂದರೆ ಬಟ್ಟೆಯಲ್ಲಿ ಈ ಥರ ಆರೋಕೊಳ್ಳಿ. ನಾನು ಅದಕ್ಕೆ ಅಂತಲೇ ಈ ಕಲ್ಲು ಈ ಥರ ಇಟ್ಕೊಂಡಿದ್ದೀನಿ ಒಣ ಹಾಕೋಣೋದಕ್ಕೆ ಅಂತ. ನೀಟಾಗಿ ಸೀಟ್ಬಿಟ್ಟು ರೆಡಿ ಮಾಡಿ ಹಾಕ್ಕೊಬೇಕು. ಅರ್ಧಂಬರ್ಧಮು ಎಷ್ಟು ಒಣಗಿದೆ ಈಗ, ಫುಲ್ ಒಣಗಿದೆ ಇವಾಗ, ಕೇಳಿಸ್ತಾ ಇರ್ಬೋದಲ್ಲ. ನೋಡಿ, ನಾನು ಕಟ್ ಮಾಡಿದಾಗ ಇದರಲ್ಲಿ 2 ಬೋಲ್ ಆಗಿತ್ತು, ಮತ್ತು ಅರ್ಧಂಬರ್ಧಂ ಪುಡಿ ಮಾಡಿದಾಗ 1 ಬೋಲ್ ಆಯಿತು. ಈಗ ನೋಡಿ ಅರ್ಧ ಬೋಲ್ ಆಗಿದೆ ಇವಾಗ. ಈಗ ನಾನು ಇದನ್ನು ಪುಡಿ ಮಾಡೋದು ತೋರಿಸ್ತೀನಿ ನೋಡಿ. ಈಗ ಒಂದು ಸಲ ಪುಡಿ ಮಾಡ್ಕೊಳ್ಳೋಣ. ನಾನು ನೋಡಿ, ನಾನು ಮಿಕ್ಸಿಗೆ ಹಾಕಿರೋದು, ನಾನು ಮಿಲ್ಗೆಲ್ಲ ಏನು ಹೋಗಲ್ಲ, ಮಿಕ್ಸಿಲೇ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಪುಡಿ ಆಗುತ್ತೆ ಇದು ಬೇಗನೆ. ನೋಡಿ, ಈಗ ಆಗಿದೆ, ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಕಲರ್ ಕಾಣಿಸ್ತಾ ಇದೆಯಲ್ಲ, ಅರಿಶಿನ ಕಲರು ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ರೆಡಿಯಾಗಿದೆ ಅರಿಶಿನ. ಮನೇಲೇ ಮಾಡಿರೋ ರೆಮಿಡಿ ಇದು ಅರಿಶಿನ. ನೀವು ಪಾಟಿಗೆ ಹಾಕ್ಕೊಂಡು ಎಲ್ಲ ಮಾಡ್ಕೊಳ್ಳಿ ಅದನ್ನು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ನೀವು ಒಂದು ಚಿಕ್ಕದಾಗಿ ಒಂದು ಹಾಕ್ಬಿಟ್ಟು ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ತುಂಬ ಚೆನ್ನಾಗಿರುತ್ತೆ. ಸ್ಮೆಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ, ಯೂಸ್ ಮಾಡಿದಾಗೆ ಗೊತ್ತು ಅದರದ್ದು. ನೋಡಿ ಫ್ರೆಂಡ್ಸ್, thank you.